ತುಮಕೂರು ಫಸ್ಟ್ ಪ್ರೈಮ್ ನ್ಯೂಸ್, ಜನಪರ ನ್ಯಾಯಪರ.
ತುಮಕೂರು ಜಿಲ್ಲಾ ಸರ್ಕಾರಿ ನರ್ಸಿಂಗ್ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಒಂಬತ್ತು ಜನ ವಿದ್ಯಾರ್ಥಿಗಳು 10 ರ್ಯಾಂಕ್ ಪಡೆದು ಕಾಲೇಜಿಗೆ ಅತಿ ಉತ್ತಮ ಫಲಿತಾಂಶವನ್ನು ಪಡೆದಿರುವ ಬಗ್ಗೆ ತುಮಕೂರು ಜಿಲ್ಲಾ ಆಸ್ಪತ್ರೆ ತುಮಕೂರು ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳು ಅತಿ ಉತ್ತಮ ಫಲಿತಾಂಶ. ಜಿಲ್ಲಾ ಆಸ್ಪತ್ರೆ ತುಮಕೂರು ಅಧೀನದಲ್ಲಿರುವ ಸರ್ಕಾರಿ ನರ್ಸಿಂಗ್ ಕಾಲೇಜ್ ಬೇಸಿಕ್ BSc nursing ಕೋರ್ಸಿನ 2019-20ನೇ ಸಾಲಿನ ವಾರ್ಷಿಕ ಪ್ರವೇಶ ಮಿತಿ 60 60ರಂತೆ ಪ್ರಾರಂಭವಾಗಿದ್ದು, 2019-2023ನೇ ಮೊದಲನೇ ತಂಡವು ಬೇಸಿಕ್ BSc nursing ಕೋರ್ಸನ್ನು ಮುಗಿಸಿ ಅತಿ ಉತ್ತಮ ಫಲಿತಾಂಶದೊಂದಿಗೆ ಬಿಡುಗಡೆ ಆಗಿರುತ್ತಾರೆ. 2020-24ನೇ ಎರಡನೇ ತಂಡವು ರಾಜೀವ್ ಗಾಂಧಿ ಆರೋಗ್ಯ ವಿದ್ಯಾರ್ಥಿಗಳ ವಿಶ್ವವಿದ್ಯಾನಿಲಯ, ಕರ್ನಾಟಕ, ಬೆಂಗಳೂರು. ಇಂದು ನಡೆಸಲಾದ ನಾಲ್ಕನೇ ವರ್ಷದ ವಾರ್ಷಿಕ ಪರೀಕ್ಷೆಗಳಲ್ಲಿ ಪರೀಕ್ಷೆಗೆ ಹಾಜರಾದ 48 ನರ್ಸಿಂಗ್ ವಿದ್ಯಾರ್ಥಿಗಳಲ್ಲಿ 45 ವಿದ್ಯಾರ್ಥಿಗಳು 94, ಇವರಲ್ಲಿ 30 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ ಶೇಕಡ 75 ಹಾಗೂ ಹೆಚ್ಚು ಅಂಕಗಳನ್ನು ಗಳಿಸಿ ಹಾಗೂ 15 ವಿದ್ಯಾರ್ಥಿಗಳು ಪ್ರಪ್ರಥಮ ದರ್ಜೆಯಲ್ಲಿ 65ರಿಂದ 75 ಅಂಕಗಳನ್ನು ಪಡೆದು ಉತ್ತೀರ್ಣರಾಗಿರುತ್ತಾರೆ. 1, 2, 3 ಮತ್ತು ನಾಲ್ಕನೇ ವರ್ಷದ ಬೇಸಿಕ್ BSc nursing ವಿಷಯವಾರು RGUASSನ ರಾಜ್ಯದ 10 ರ್ಯಾಂಕ್ಗಳನ್ನು ನಮ್ಮ ಸರ್ಕಾರಿ ನರ್ಸಿಂಗ್ ಕಾಲೇಜಿನ 10 ವಿದ್ಯಾರ್ಥಿಗಳು 10 ರ್ಯಾಂಕ್ಗಳನ್ನು ಪಡೆದಿರುತ್ತಾರೆ. ಹಾಗೂ ಎರಡನೇ ವರ್ಷದ ಕಮ್ಯುನಿಟಿ ಹೆಲ್ತ್ ನರ್ಸಿಂಗ್ ಸಬ್ಜೆಕ್ಟಿನಲ್ಲಿ ಶೇಕಡ 87ರಷ್ಟು ಮಾರ್ಕ್ಸ್ಗಳನ್ನು ಪಡೆದು ವಿದ್ಯಾರ್ಥಿ ದಿವ್ಯಾ ಎನ್, ಮೂರನೇ ವರ್ಷದ ನರ್ಸಿಂಗ್ ರಿಸರ್ಚ್ ಆ್ಯಂಡ್ ಸ್ಟ್ಯಾಟಿಸ್ಟಿಕ್ಸ್ ವಿಭಾಗದ ಸಬ್ಜೆಕ್ಟ್ ಅನ್ನು ಅತಿ ಉತ್ತಮ ರ್ಯಾಂಕ್ ಪಡೆದಿರುವ ವಿದ್ಯಾರ್ಥಿಯ ಹೆಸರು ಅಂಜಲಿ ಕೀರ್ಸರ್. ಗಗನಕುಮಾರ್ ಹೆಚ್ ಅವರು ಶೇಕಡ 91% ಅಷ್ಟು ಅಂಕಗಳನ್ನು ಮೂರನೇ ವರ್ಷದ ನರ್ಸಿಂಗ್ ಪರೀಕ್ಷೆಯಲ್ಲಿ ಪಡೆದಿರುತ್ತಾರೆ. ಸರ್ಕಾರಿ ಸುಶ್ರೂಷಾ ಶಾಲೆ ಮಹಾವಿದ್ಯಾಲಯ ಜಿಲ್ಲಾ ಆಸ್ಪತ್ರೆಯ ಬೋಧಕರ ಸಿಬ್ಬಂದಿಗಳ ವಿವರಗಳು: HB Prakash ಪ್ರಾಂಶುಪಾಲರು, ಕಮ್ಯುನಿಟಿ ಹೆಲ್ತ್ ನರ್ಸಿಂಗ್ ವಿಭಾಗ, ಚಂದ್ರಕಲಾ HN ಉಪ ಪ್ರಾಂಶುಪಾಲರು, ಚೈಲ್ಡ್ ಹೆಲ್ತ್ ನರ್ಸಿಂಗ್ ವಿಭಾಗ, ವಿನುತಾ BOBG nursing, Dhanalakshmamma B mental health nursing ವಿಭಾಗ, ಆಶಾರಾಣಿ NOB nursing ವಿಭಾಗ, ರಮ್ಯಾ POBG nursing ವಿಭಾಗ, ರೂಪಾ ಮೆಂಟಲ್ ಹೆಲ್ತ್ ನರ್ಸಿಂಗ್ ವಿಭಾಗ, ಸಿದ್ದವೀರಯ್ಯ PS community health nursing ವಿಭಾಗ, ಚಿಲ್ಡ್ರನ್ ಹೆಲ್ತ್ ನರ್ಸಿಂಗ್ ವಿಭಾಗ, ಗೋವಿಂದಪ್ಪ BSc, Roopadevi BSc ವಿಭಾಗ, ರಘುನಂದನ್ R BSc ಮುಂತಾದವರು ಉಪಸ್ಥಿತಿಯಲ್ಲಿದ್ದರು.
ನನ್ನ ಹೆಸರು ಅಮರ್ ಪೂಜಾರಿ. ನಾನು ನಾಲ್ಕನೇ ವರ್ಷದ BSc nursing ವಿದ್ಯಾರ್ಥಿ.
ನನ್ನ ಊರು ಅರಟಾಳ್, ಅಥಣಿ ತಾಲೂಕು, ಬೆಳಗಾವಿ ಜಿಲ್ಲೆಯಿಂದ ನಾನು ಬಂದಿದ್ದೀನಿ. ನಾನು first of all nursing college government select ಮಾಡಿದ್ದಕ್ಕೆ ನಾನು ತುಂಬ ಪ್ರೌಡ್ ಫೀಲ್ ಇದ್ದೀನಿ. Because of the clinical experience ಆಗಿ ಕ್ಲಾಸಸ್ ಆಗಲಿ ಚೆನ್ನಾಗಿ ಮಾಡ್ತಾರೆ government college compare to private college students. We are getting the more clinical postings at compare to private college students. ಮತ್ತು ಇಲ್ಲಿ ಕ್ಲಿನಿಕಲ್ ಸ್ಟಾಫ್ಸ್ ಆಗಲಿ, ನಮ್ಮ DS sir, RMO sir ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ಗೆ ತುಂಬ ಕೋಆಪ್ರೇಟಿವ್ ಇದ್ದಾರೆ. ನಮಗೇನೋ ಪ್ರಾಬ್ಲಮ್ಸ್ ಇದ್ದರೆ ಅವಾಗಿಂದ ಅವಾಗ ಕ್ಲಿಯರ್ ಮಾಡಿಕೊಡ್ತಾರೆ. ನಮ್ಮದು ಲೆಕ್ಚರರ್ಸು ಕೋಚಿಂಗ್ ಟೀಚಿಂಗ್ ಚೆನ್ನಾಗಿ ಮಾಡ್ತಾರೆ, ಕ್ಲಿನಿಕಲ್ ಎಕ್ಸ್ಪೀರಿಯನ್ಸು ಚೆನ್ನಾಗಿ ಸಿಗುತ್ತೆ ಅಂತ.
ತಾವು ಯಾವ ಸಬ್ಜೆಕ್ಟಲ್ಲಿ ಹೈಯೆಸ್ಟ್ ರ್ಯಾಂಕ್ ತೊಗೊಂಡಿದ್ದೀರಾ ಸರ್?
ನಾನು ಫೋರ್ತ್ ಇಯರಲ್ಲಿ ನರ್ಸಿಂಗ್ ಮ್ಯಾನೇಜ್ಮೆಂಟ್ ಸಬ್ಜೆಕ್ಟಲ್ಲಿ 100 ಔಟ್ ಆಫ್ 89 ತೊಗೊಂಡಿದ್ದೀನಿ ಸರ್. ನಾನು ಸ್ಟೇಟಲ್ಲಿ ಸಿಕ್ಸ್ ರ್ಯಾಂಕ್ ಬಂದಿದ್ದೇನೆ.
ಯಾವ ರೀತಿ? ಸಬ್ಜೆಕ್ಟ್ ಯಾವುದು sir?
Nursing management subject.
Nursing management. ಆ ವಿಚಾರವಾಗಿ ತಮ್ಮ ಎಲ್ಲ ಸಬ್ಜೆಕ್ಟ್ ಕೋಚಿಂಗು ಯಾವ ರೀತಿ ಇದೆ ಹೇಳಿ ಸರ್.
ಎಲ್ಲ ವಿಷಯದಲ್ಲೂ ನಮ್ಮ ಲೆಕ್ಚರರ್ಸ್ ಎಲ್ಲ ಪರಿಣಿತಿ ಹೊಂದಿದವರು ಇದ್ದಾರೆ, ಎಲ್ಲ ಚೆನ್ನಾಗಿ ಪಾಠ ಮಾಡ್ತಾರೆ, ಇಲ್ಲ ಅಂತಲ್ಲ. ವಿತಿನ್ ಅಂದರೆ ಇರೋ ಫೆಸಿಲಿಟಿ ನಮ್ಗೆ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ನಮ್ಗೆ ಹೆಲ್ಪ್ ಮಾಡ್ತಾರೆ ಎಲ್ಲ ಲೆಕ್ಚರರ್ಸು.
ಹೌದು.
ಅದ್ರ ಸಲುವಾಗಿ ನಮಗೆಲ್ಲರಿಗೂ ಯಶಸ್ವಿ ಸ್ಟೂಡೆಂಟ್ಸ್ಗೆ ಕಾರಣವಾಗಿದೆ.
ತಮ್ಮಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ಸ್ ಅನ್ನೋ ಇದಿದೆಯಾ?
ಸರ್, ಕ್ಯಾಂಪಸ್ ಅಂತ
ಕ್ಯಾಂಪಸ್ ಸೆಲೆಕ್ಷನ್ಸ್ ನಡೀತಿದೆಯಾ ಇಲ್ವಾ?
ಇಲ್ಲ ಇಲ್ಲ ಸರ್, ಇನ್ನು.
ನೆಕ್ಸ್ಟು ತಮ್ಮ ಫ್ಯೂಚರ್ ಐಡಿಯಾ ಹೆಂಗಿದೆ ಸರ್?
ಸರ್, ಫ್ಯೂಚರ್ ಯಾವುದಾದ್ರು
ಇಲ್ಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ತಮ್ಮ ಸೇವೆ ಮಾಡಬೇಕು ಅಂತಿದೆಯಾ ಅಥವಾ ಹೊರಗಡೆ ಹೋಗಿ ತಮ್ಮ ಸೇವೆ ಸಲ್ಲಿಸಬೇಕು ಅಂತಿದ್ದೀರಾ? ಮತ್ತು
ಸರ್, ಫಸ್ಟು ಒನ್ ಇಯರ್ ಎಲ್ಲಾದರೂ NABH certified ಚೆನ್ನಾಗಿ ಚೆನ್ನಾಗಿರೋ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ವರ್ಕ್ ಮಾಡ್ಬೇಕಂತ ಇಂಟ್ರೆಸ್ಟ್ ಇದೆ sir. After one year PG ಕೋರ್ಸಿಗೆ ಹೋಗಿ ಮಾಡ್ಬೇಕಂತ ಇಂಟ್ರೆಸ್ಟ್ ಇದೆ ಸರ್.
ಹೇಳಿ ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ಗಗನ್ ಕುಮಾರ್ ಎಚ್ ಅಂತ. ನಾನು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ನಂಜನಕೋಟೆ ಅನ್ನೋ ಗ್ರಾಮದಿಂದ ಬಂದಿದ್ದೀನಿ. ನಾನು BSc ನರ್ಸಿಂಗಲ್ಲಿ ಮೂರನೇ ವರ್ಷದಲ್ಲಿ ಅದು ನರ್ಸಿಂಗ್ ರಿಸರ್ಚ್ ಮತ್ತು ಸ್ಟ್ಯಾಟಿಸ್ಟಿಕ್ ಅನ್ನೋ ಸಬ್ಜೆಕ್ಟಲ್ಲಿ ನಾನು ಫೋರ್ತ್ ರ್ಯಾಂಕ್ 91 ಸ್ಕೋರನ್ನು ಮಾಡಿದ್ದೀನಿ ಔಟ್ ಆಫ್ 100ಗೆ.
ಹ್ಞೂ. ಯಾತಕ್ಕೋಸ್ಕರ ತುಮಕೂರಲ್ಲಿ ಇದೇ ನರ್ಸಿಂಗ್ ಕಾಲೇಜ್, ಸರ್ಕಾರಿ ನರ್ಸಿಂಗ್ ಕಾಲೇಜ್ನೇ ಆಯ್ಕೆ ಮಾಡಿದ್ರಿ? ಇಲ್ಲ ಅಂದರೆ ತಮಗೆ ಸೀಟ್ ಇಲ್ಲೇ ಆಗಿದ್ದ, ಯಾವ ರೀತಿ ಅಂತ?
ಇಲ್ಲ ಸರ್, ನನ್ನ PU merit ಮೇಲೆ ನನಗೆ ಇಲ್ಲೇ ಸೀಟ್ ಆಯಿತು, ಫಸ್ಟ್ ಪ್ಲೇಸ್.
First place.
ಹಾಂ.
ನೆಕ್ಸ್ಟು ತಮ್ಮ ಪ್ಲ್ಯಾನಿಂಗ್ ಏನಿದೆ sir, future planning?
sir, Next ನಾನು ಒಂದು PG ಮಾಡಬೇಕು, PG ಮಾಡೋಂಥ ಪ್ಲ್ಯಾನ್ ಇದೆ ಸರ್. PGಗೆ ಒಂದು ವರ್ಷ ಎಕ್ಸ್ಪೀರಿಯೆನ್ಸ್ ಬೇಕಾಗಿದೆ ಪ್ರಾಕ್ಟಿಕಲ್ ಸೈಡು.
ಹಾಂ.
ಹಾಗಾಗಿ ಒಂದು ವರ್ಷ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ 100 ಬೆಡ್ಡೆಡ್ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡಿ ನೆಕ್ಸ್ಟ್ ಅದಕ್ಕೆ ಏನು ರಿಕ್ವೈರ್ಮೆಂಟ್ಸ್ ಬೇಕು ಅದನ್ನು ಕಂಪ್ಲೀಟ್ ಮಾಡಿಕೊಂಡು ನೆಕ್ಸ್ಟ್ PG ಮಾಡಬೇಕಂತ ಇದೆ.
ಯಾವ ರೀತಿ ತಮ್ಮ ಲೆಕ್ಚರರ್ಸ್ ಕೋಚಿಂಗ್ ಕೊಡ್ತಾ ಇದ್ದಾರೆ ಸರ್ ತಮಗೆ?
ಸರ್, ನಮ್ಮ ಲೆಕ್ಚರರ್ಸು ಜಾಸ್ತಿ ಕ್ಲಿನಿಕಲ್ ಎಕ್ಸ್ಪೀರಿಯೆನ್ಸು ನಮಗೆ ಜಾಸ್ತಿ ಸರ್. ಕ್ಲಿನಿಕಲ್ ಎಕ್ಸ್ಪೀರಿಯೆನ್ಸು ಜಾಸ್ತಿ ಇರುತ್ತೆ ಮತ್ತು ಕ್ಲಾಸಸ್ಸು ಅವರ್ಸಲ್ಲೂ ಚೆನ್ನಾಗಿ ಪಾಠ ಮಾಡೋದ್ರೂ ಒಂದು ಅದು. ಮತ್ತು ಈಗ ಮಾಡರ್ನ್ ಟೆಕ್ನಾಲಜಿಯಾಗಿ PPT, slide shares ಈ ಥರನ ಯೂಸ್ ಮಾಡ್ಕೊಂಡು ಟೀಚಿಂಗಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಅರ್ಥ ಆಗ್ತಿತ್ತು ನಮಗೆ.
ನನ್ನ ಹೆಸರು ಚಂದ್ರಕಲಾ. ನಾನು ಇಲ್ಲಿ ಉಪಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಇದು ನನ್ನ ಸಬ್ಜೆಕ್ಟ್ ಬಂದು ಚೈಲ್ಡ್ ಹೆಲ್ತ್ ನರ್ಸಿಂಗ್.
ಇಲ್ಲಿ ನಮ್ಮ ಈಗ ಆಲ್ರೆಡಿ ನಮ್ಮ ಸರ್ ಎಲ್ಲ ವಿಷಯಗಳು ಹೇಳಿದ್ದಾರೆ. ಈ ನಾನು ಹೇಳೋದೇನೆಂದರೆ, ಈ ಸದ್ಯದಲ್ಲೇ ನಮ್ಮ ಸರ್ಕಾರದಿಂದ ಅನುದಾನ ಸಿಕ್ಕಿ ನಮಗೆ ಹೊಸ ಒಂದು ಕಾಲೇಜು ಕಟ್ಟಿಸ್ಕೊಡ್ತಾ ಇದ್ದಾರೆ. ನರ್ಸಿಂಗ್ ಕಾಲೇಜು, ಹೊಸದಾಗಿ ನರ್ಸಿಂಗ್ ಕಾಲೇಜು ಕನ್ಸ್ಟ್ರಕ್ಷನ್ ಫುಲ್ಲು ಹಂತದಲ್ಲಿ ಆಲ್ರೆಡಿ ಬಂದಿದೆ. ಇನ್ನು ಮಾರ್ಚ್ ಎಂಡ್ಗೆ ಅದನ್ನು ಓಪನ್ ಮಾಡಬೇಕು ಅಂತ ಅನ್ನೋ ಒಂದು ಇದು ಇದೆ. ನಮ್ಮ DS ಸಾಹೇಬರು ನಮಗೆ ಮಾರ್ಚ್ ಒಳಗಡೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಯಲ್ಲಿ ಅಲ್ಲಿ ನೋಡಿದ್ರೆ ತುಂಬ ಹೈಟೆಕ್ ಆಗಿದೆ ಬಿಲ್ಡಿಂಗು. INC norms ಪ್ರಕಾರ ಏನೇನೆಲ್ಲ ಇರಬೇಕು, INC norms ಪ್ರಕಾರ ಯಾವ ರೀತಿಯಾಗಿ ಆ ಒಂದು ಕಾಲೇಜ್ ಕಟ್ಟಡ ಯಾವ ರೀತಿ ಇರಬೇಕೋ ಅದೇ ರೀತಿ ಇದೆ. ಜೊತೆಯಲ್ಲಿ ಎಲ್ಲ ರೀತಿಯಾದಂಥ ಫೆಸಿಲಿಟೀಸ್, ಏನೇನು ಲ್ಯಾಬ್ಸ್ ಇರಬೇಕು, ಫಂಡಮೆಂಟಲ್ ಲ್ಯಾಬ್ ಆಗಿರ್ಬೋದು, ಕಮ್ಯುನಿಟಿ ಲ್ಯಾಬ್ ಆಗಿರ್ಬೋದು, ನ್ಯೂಟ್ರಿಷನ್ ಲ್ಯಾಬ್ ಆಗಿರ್ಬೋದು, ಜೊತೆಯಲ್ಲಿ OBG ಮತ್ತು ಪೀಡಿಯಾಟ್ರಿಕ್ ಲ್ಯಾಬ್ ಆಗಿರ್ಬೋದು, ಅನಾಟಮಿ ಫಿಸಿಯಾಲಜಿ ಲ್ಯಾಬ್ ಆಗಿರ್ಬೋದು.
ಪ್ರೋಗ್ರಾಮನ್ನ ಸ್ಟಾರ್ಟ್ ಮಾಡ್ತೇವೆ. ಮೊದಲನೇ ಬ್ಯಾಚನ್ನು ವಾಕಿನ್ ಇಂಟರ್ವ್ಯೂ ಮೂಲಕ ನಾವು ಸೆಲೆಕ್ಟ್ ಮಾಡಿಕೊಂಡು, ಎರಡನೇ ಬ್ಯಾಚು 2020-21 through KEA, Karnataka Examination Authority, Bengaluru, ಇಲ್ಲಿಂದ ನಮಗೆ ಸೆಲೆಕ್ಷನ್ ಆಗಿ ಸ್ಟೂಡೆಂಟ್ಸ್ಗಳನ್ನ ಕಳಿಸ್ಕೊಡ್ತಾರೆ. ಆ ಕಳಿಸ್ಕೊಟ್ಟ ಸ್ಟೂಡೆಂಟ್ಸ್ಗಳಿಗೆ ನಾವು ಅಡ್ಮಿಷನ್ ಮಾಡ್ಕೊಳ್ತೇವೆ. ನಮ್ಮಲ್ಲಿರೋ ಕೆಪಾಸಿಟಿ 60 ಒಂದು ವರ್ಷಕ್ಕೆ ಫುಲ್ಲು 60 ಸೀಟು ನಮ್ಮಲ್ಲಿ ಫಿಲ್ ಆಗ್ತದೆ. ನಾಲ್ಕು ಬ್ಯಾಚಿಂದ 60 ಇಂಟು 4 ಒಟ್ಟು 240 ನರ್ಸಿಂಗ್ ವಿದ್ಯಾರ್ಥಿಗಳು ನಮ್ಮಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ನಾವು ಪರ್ಸೆಂಟೇಜಿಗೆ ಬಂದಾಗ ಸುಮಾರು ಒಂದು 25% ಮೇಲ್ ಕ್ಯಾಂಡಿಡೇಟ್ಸ್ ಇರ್ತಾರೆ. ರಿಮೈನಿಂಗ್ 75% ನಮ್ಮಲ್ಲಿ ಫೀಮೇಲ್ ಸ್ಟೂಡೆಂಟ್ಸ್ ಇರ್ತಾರೆ. ಇದು ಸರ್ಕಾರಿ ನರ್ಸಿಂಗ್ ಕಾಲೇಜ್ ಆಗಿರೋದ್ರಿಂದ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ತಾರೆ, ಬರ್ತಾರೆ. ಅವರಿಗೆ ನಮ್ಮಲ್ಲಿರುವ ಒಂದು ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಫ್ಯಾಕಲ್ಟಿ 13ರಿಂದ 15 ಜನ ನಾವು ನರ್ಸಿಂಗ್ ಫ್ಯಾಕಲ್ಟಿ ಇದ್ದೇವೆ. ಇದರ ಜೊತೆಗೆ ಪಾರ್ಟ್ ಟೈಮ್ ಟೀಚರ್ಸ್ ಅಥವಾ ಎಕ್ಸ್ಟರ್ನಲ್ ಫ್ಯಾಕಲ್ಟಿ ಅಂತೇಳಿ ಇರ್ತೇವೆ. ಅಕಾರ್ಡಿಂಗ್ ಟು ಸಬ್ಜೆಕ್ಟ್ ವೈಸ್ ಅವರು ಕೂಡ ಸುಮಾರು ಜನ ಬಂದು ಕ್ಲಾಸ್ಗಳನ್ನ ಮುಗಿಸ್ಕೊಂಡು ಇಷ್ಟೊಂದು ರ್ಯಾಂಕ್ ಬರೋಕ್ಕೆ ತುಂಬ ಸಹಾಯ ಮಾಡಿರ್ತಾರೆ. ಅದಕ್ಕಿಂತ ಮಿಗಿಲಾಗಿ ನಮ್ಮ ಜಿಲ್ಲಾ ಆಸ್ಪತ್ರೆ ಸುಮಾರು 550 ಹಾಸಿಗೆಗಳನ್ನು ಉಳ್ಳಂಥ ದೊಡ್ಡ ಆಸ್ಪತ್ರೆ. ಇಲ್ಲಿ ಎಲ್ಲ ಥರದ ಪೇಷಂಟ್ಸು, ಎಲ್ಲ ಡಿಪಾರ್ಟ್ಮೆಂಟು ಇರೋದ್ರಿಂದ ನಮ್ಮ ಎಲ್ಲ ಶುಶ್ರೂಷಾ ಸಿಬ್ಬಂದಿಯವರು, ವೈದ್ಯಕೀಯ ಸಿಬ್ಬಂದಿಯವರು, ಅರೆ ವೈದ್ಯಕೀಯ ಸಿಬ್ಬಂದಿ, ನಮ್ಮ ಜಿಲ್ಲಾ ಶಸ್ತ್ರಚಿಕಿತ್ಸಕರು, RMSರು, ನರ್ಸಿಂಗ್ ಸೂಪರಿಂಟೆಂಡೆಂಟು ಪ್ರತಿಯೊಬ್ಬರೂ ಕೂಡ ಅವರದೇ ಆದಂಥ ಒಂದು ಎಲ್ಲ ಸಹಾಯವನ್ನು ಮಾಡಿ ನೆರವನ್ನು ನೀಡುತ್ತಾ ಎಲ್ಲ ವಿದ್ಯಾರ್ಥಿಗಳು ಇಷ್ಟೊಂದು ಲೆವೆಲಿಗೆ ರ್ಯಾಂಕ್ ಬರೋಕ್ಕೆ ಕಾರಣಕರ್ತರಾಗಿರ್ತಾರೆ ಸರ್.
ನಮ್ಮಲ್ಲಿ ಒಂದೇ ಒಂದು ಬ್ಯಾಚು ಹೊರಗಡೆಗೆ ಹೋಗಿರೋವಂಥ ಬ್ಯಾಚು. ಯಾಕಂದರೆ ಇದು 4 ವರ್ಷ ಟ್ರೈನಿಂಗ್ ಆಗಿರೋದ್ರಿಂದ ಒಂದು ಬ್ಯಾಚು ಹೊರಗಡೆಗೆ ಹೋಗಿದೆ. ಆ ಬ್ಯಾಚಲ್ಲಿ ಹೋದಂಥ ಸ್ಟೂಡೆಂಟ್ಸ್ ಎಲ್ಲನೂ ಹೆಚ್ಚಾಗಿ ರಾಮಯ್ಯ ಹಾಸ್ಪಿಟಲಲ್ಲಿ, ಫೋರ್ಟಿಸ್ ಹಾಸ್ಪಿಟಲಲ್ಲಿ, ಜಯದೇವ ಹಾಸ್ಪಿಟಲಲ್ಲಿ, ಇಂಥ ಕಡೆ ಎಲ್ಲ ಒಳ್ಳೆ ಒಳ್ಳೆ ಇನ್ಸ್ಟಿಟ್ಯೂಷನ್ಸಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ತಮ್ಮ ಈ ನರ್ಸಿಂಗ್ ಕಾಲೇಜಲ್ಲಿ, ಈ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಟ್ರೈನಿಂಗ್ ಸರ್ಟಿಫಿಕೇಟ್ಸ್ ಅಂತ ಏನಾನ ಸಿಗುತ್ತೆ ಮೇಡಮ್?
ಎಲ್ಲ ಫುಲ್ಲು ಸರ್ಟಿಫಿಕೇಟ್ಸ್ ಇರುತ್ತೆ. ಯಾಕಂದರೆ ನಮ್ಮದು RGUHS university ಆಗಿರೋದ್ರಿಂದ RGUHS ಯೂನಿವರ್ಸಿಟಿಯಿಂದನೇ ಕೋರ್ಸ್ ಕಂಪ್ಲೀಷನ್ ಸರ್ಟಿಫಿಕೇಟು ಜೊತೆಯಲ್ಲಿ ಗ್ರ್ಯಾಜುಯೇಷನ್ ಸರ್ಟಿಫಿಕೇಟು ಎಲ್ಲ ಅಲ್ಲಿಂದನೇ ಬರುತ್ತೆ, RGUHSಯಿಂದನೇ ಬರುತ್ತೆ ಅವ್ರಿಗೆ. ಇಲ್ಲಿ ಟ್ರೈನಿಂಗ್ ಮುಗಿಸಿದ ತಕ್ಷಣ ನಾವು ಕೋರ್ಸ್ ಕಂಪ್ಲೀಷನ್ ಸರ್ಟಿಫಿಕೇಟ್ ಅಂತ ಕಾಲೇಜಿಂದನೂ ಕೊಡ್ತೀವಿ. ಆ ಸರ್ಟಿಫಿಕೇಟ್ ಇಟ್ಕೊಂಡವರು KNCನಲ್ಲಿ ರಿಜಿಸ್ಟರ್ ಆಗ್ತಾರೆ. ಆ ರಿಜಿಸ್ಟ್ರೇಷನ್ ಮೇಲೆ ಅವ್ರಿಗೆ ಬೇರೆ ಬೇರೆ ಹೈಯರ್ ಇನ್ಸ್ಟಿಟ್ಯೂಷನ್ಸಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಆಗುತ್ತೆ.
ನಮಸ್ಕಾರ, ನಾನು ಡಾಕ್ಟರ್ ಅಸ್ಗರ್ ಬೇಗ್ ಸಿಯ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ತುಮಕೂರು. ಈ ದಿನ ನಮಗೆ ಮತ್ತು ನಿಮಗೆಲ್ಲ ಒಂದು ಸಿಹಿಯಾದ ಸುದ್ದಿ, ಅಂದರೆ ನಮಗೆ ಭಾಳ ಹೆಮ್ಮೆಯ ಇದು ಒಂದು ಸಂಗತಿಯಾಗಿದೆ. ಯಾಕೆ ಅಂದರೆ ನಮ್ಮ ಹುಡುಗರು, ನಮ್ಮ ಗೌರ್ಮೆಂಟ್ ಶಾಲೆ ಈ ನರ್ಸಿಂಗ್ ಕಾಲೇಜಿದೆ, ನಮ್ಮ ಡಿಸ್ಟಿಕ್ ಹಾಸ್ಪಿಟಲ್ ಅಧೀನದಲ್ಲಿ ಬರುವ BSc nursing ಕಾಲೇಜಲ್ಲಿ 10 ಜನ ಹುಡುಗಿಯರು 10 ರ್ಯಾಂಕ್ ಗಳಿಸಿದ್ದಾರೆ. ಇದು ಒಂದು ಅಪೂರ್ವ ಸಾಧನೆ ಇದು. ಯಾಕೆಂದರೆ ಮಕ್ಕಳು ಓದ್ತಾರೆ ನಿಷ್ಠೆಯಿಂದ, ಅವರೆಲ್ಲ ಶ್ರಮ ಹಾಕಿ ಕಷ್ಟಪಟ್ಟು ನಿದ್ದೆ ಕೆಟ್ಟು ಎಲ್ಲ ಓದಿ ಒಂದು ರ್ಯಾಂಕ್ ಗಳಿಸ್ಬೇಕಾದ್ರೆ ಅದು ಸಾಧಾರಣ ಮನುಷ್ಯನಿಂದ ಸಾಧ್ಯವಿಲ್ಲ. ಇದು ಒಂದು ಅವರ ಶ್ರಮೆ, ಅವರ ತಂದೆ ತಾಯಿಯ ಆಶೀರ್ವಾದ, ಮತ್ತು ನಮ್ಮೆಲ್ಲ ಇಲ್ಲಿ ಶುಶ್ರೂಷ ಅಧಿಕಾರಿಗಳಿದ್ದಾರೆ, ಪ್ರಾಂಶುಪಾಲರಿದ್ದಾರೆ, ಮತ್ತು ಈ ಟೀಚರ್ಸ್ ಇದ್ದಾರೆ. ಇವರು ಒಂದು ನಿಸ್ವಾರ್ಥ ನಿಷ್ಪಕ್ಷ ಏನು ಅವರು ಶ್ರದ್ಧೆಯಿಂದ ಏನು ಪಾಠ ಹೇಳಿಕೊಟ್ಟಿದ್ದಾರೆ, ಆ ಒಂದು ಗುರುಗಳ ದಕ್ಷಿಣೆಯನ್ನು ತೊಗೊಂಡೋಗಿ ಇವರು ಒಂದು ನಮಗೆಲ್ಲ ಒಂದು ಗುರು ದಕ್ಷಿಣ ಥರ ನಮಗೆ ಅವಾರ್ಡ್ ಗಳಿಸಿದ್ದಾರೆ. ಇದಕ್ಕೆ ನಾವು ಅವರಿಗೆಲ್ಲ ಆಭಾರಿ ಆಗ್ತೀನಿ. ಶುಶ್ರೂಷ ಅಧಿಕಾರಿಗಳು, ನರ್ಸಿಂಗ್ ಆಫೀಸರ್, ಟೀಚರ್ಸ್ನ ಅವ್ರದ್ದು ಒಂದು ಪಾತ್ರ ಇದೆ. ಪ್ಲಸ್ ನಮ್ಮ ಪ್ರಿನ್ಸಿಪಲ್, ಉಪ ಪ್ರಿನ್ಸಿಪಲ್, ನಾನು, ನಮ್ಮ ಹಾಸ್ಪಿಟಲ್ ಸ್ಟಾಫು, ನಮ್ಮ ಹಾಸ್ಪಿಟಲ್ ಇತರ ನರ್ಸಿಂಗ್ ಸ್ಟಾಫು, ಮತ್ತು ನಮ್ಮ ಡಾಕ್ಟರ್ಸು ಹಾಗೂ ನಮ್ಮ ಕ್ಲರಿಕಲ್ ಸೆಕ್ಷನ್ ಅವರು, ಮತ್ತು ನಮ್ಮ ಈ ಒಂದು ನರ್ಸಿಂಗ್ ಕಾಲೇಜ ಸಿಬ್ಬಂದಿ ವರ್ಗದವರು, ಮತ್ತು ಇದ್ರ ಮೇಲೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಸೊ ನೋಡಿದ್ರೆ ಎಲ್ಲರೂ ಒಂಥರ ನೋಡಿ ಎಷ್ಟು ಸಹಾನುಭೂತಿ, ಎಷ್ಟು ಅವರ ಮುಖದಲ್ಲಿ ಎಷ್ಟು ಸರಳತೆ ಇದೆ. ಸೊ ಈ ಒಂದು ಹುಡುಗರು ಏನಾಗ್ತಾರೆ ಅಂದರೆ ಮುಂದಿನ ದಿನಗಳಲ್ಲಿ ಅವರು ಒಂದು ವಿಶೇಷ ಸಾಧನೆ ಮಾಡ್ತಾರೆ. ಸೊ ಅದಕ್ಕೆ ನಾನು ಅವ್ರಿಗೆ ದೇವರವ್ರಿಗೆ ಇನ್ನೂ ಹೆಚ್ಚು ಚೆನ್ನಾಗಿ ರ್ಯಾಂಕ್ ಕೊಡಲಿ, ಮತ್ತು ಅವರ ಒಂದು ವೃತ್ತಿಯಲ್ಲಿ ಒಂದು ದೇವರವ್ರಿಗೆ ಸಕ್ಸಸ್ ಕೊಡಲಿ, ಮತ್ತು ಅವರು ಎಲ್ಲರೂ ಎಲ್ಲ ಒಂದು ಭಾಗದಲ್ಲಿ ಜಯಶೀಲರಾಗಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಮತ್ತು ಅದೇ ಥರ ಅವರು ಈ ಒಂದು ಸಮಾಜಕ್ಕೆ ಸೇವೆ ಮಾಡಲಿ ಅಂತ ನಾನು ಒಂದು ಕಿವಿ ಮಾತು ಹೇಳೋಕ್ಕೆ ಅವರು ಇಷ್ಟಪಡ್ತೀನಿ. ಬಟ್ ಈ ಒಂದು ಸಾಧನೆ ನನ್ನ ನಿಜವಾಗಲೂ ನಾನು ಈ ಹಾಸ್ಪಿಟ್ಲಿಗೆ ಬಂದ ಮೇಲೆ ಬಹುಶಃ 2019-20ನೇ ಇಸ್ವಿನಲ್ಲಿ ಈ ಒಂದು ನರ್ಸಿಂಗ್ ಕಾಲೇಜ್ ಸ್ಟಾರ್ಟ್ ಆಯಿತು. ಆವಾಗ 60 ವಿದ್ಯಾರ್ಥಿಯರಿಗೆ ನಾವು ಇಂಟೇಕ್ ಸೇರಿಕೊಂಡ್ರು ಆವಾಗ. ತದನಂತರ ಫಸ್ಟ್ ಬ್ಯಾಚ್ ಲಾಸ್ಟ್ ಇಯರ್ ಒಂದು ಬ್ಯಾಚ್ ಪಾಸಾಗಿ ಹೋಗಿದೆ. ಸೊ ಒಂದೇ ಒಂದು ರ್ಯಾಂಕ್ ಬಂದಿತ್ತು ಆವಾಗ. ಈ ಸತಿ 2023-24ಕ್ಕೆ 10 ರ್ಯಾಂಕ್ ಬಂದಿದೆ. ಸೊ ನಿಜವಾಗಲೂ ಅವ್ರಿಗೆ ಮತ್ತೊಮ್ಮೆ ನಾನು ಅವ್ರಿಗೆ ಅಭಿನಂದನೆ ಹೇಳ್ತಾ, ಈ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ನರ್ಸಿಂಗ್ ಸ್ಟಾಫ್ ಆಗಲಿ, ನಮ್ಮ ಕಾಲೇಜು ಶುಶ್ರೂಷ ಅಧಿಕಾರಿಗಳಾಗಲಿ, ಇದೇ ಥರ ನಮಗೆ ಕನಿಷ್ಠ ಇದೇ ಥರ 10 ರ್ಯಾಂಕ್ ಬರಲಿ ಅಂತ ನಾನು ಹಾರೈಸ್ತೀನಿ, ಅವ್ರಿಗೆ ಪ್ರೋತ್ಸಾಹ ಮಾಡ್ತೀನಿ.